ನಮಸ್ಕಾರ. MULBAGAL:ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಅಂಗನವಾಡಿ ಕೇಂದ್ರಗಳು ಬೆಳಿಗ್ಗೆ ಮತ್ತು ಸಂಜೆ ಸರಿಯಾದ ಸಮಯಕ್ಕೆ ತೆರೆಯುತ್ತಿಲ್ಲ ಮತ್ತು ಬೇಗನೆ ಮುಚ್ಚುತ್ತಾರೆ. ಜೊತೆಗೆ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಸೇರಿದಂತೆ ಫಲಾನುಭವಿ ಮಹಿಳೆಯರಿಗೆ ಸರ್ಕಾರದಿಂದ ಸಿಗುತ್ತಿರುವ ಪೌಷ್ಟಿಕ ಆಹಾರ ಧಾನ್ಯಗಳಿಗೆ ಸಂಬಂಧಿಸಿದ ಮಾಹಿತಿ ಫಲಕ ಮತ್ತು ಕೇಂದ್ರದ ಪ್ರಾರಂಭ ಮತ್ತು ಮುಕ್ತಾಯ ಸಂಬಂಧಿಸಿದ ಸಮಯವನ್ನು ಸೂಚನಾ ಫಲಕದಲ್ಲಿ ನಮೂದಿಸದೇ ಇರುವುದರಿಂದ ಸಾರ್ವಜನಿಕರಿಗೆ ಮಾಹಿತಿಯ ಕೊರತೆ ಉಂಟಾಗುತ್ತಿದ್ದು, ಆದುದರಿಂದ ತಾವು ತಮ್ಮ ಅಧಿಕಾರಿಗಳು ತಾಲೂಕಿನ ಪ್ರತಿ ಅಂಗನವಾಡಿ ಕೇಂದ್ರದಲ್ಲಿ ಸಮಯ ವೇಳಾಪಟ್ಟಿಯನ್ನು ಬರೆಸಿ ಸಾರ್ವಜನಿಕರಿಗೆ ಹಿತಾಸಕ್ತಿ ಅನುಕೂಲವಾಗುವಂತೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಈ ವಿಚಾರ ನಮಗೆ ಸುಮಾರು ನಗರ ಮತ್ತು ಗ್ರಾಮಾಂತರಗಳಲ್ಲಿ ಸುಮಾರು ಹಳ್ಳಿಗಳಿಂದ ನಮಗೆ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಮೇಡಮ್, ಸರಿಯಾಗಿ ಟೈಮ್ಗೆ ಬರೋದೇ ಇಲ್ಲ ಸರ್, ತೆಗೆಯೋದೇ ಇಲ್ಲ ಅಂಗನವಾಡಿ. ನಾವು ಮಕ್ಕಳನ್ನ ಅಟ್ಲೀಸ್ಟ್ ಬಿಟ್ಬಿಟ್ಟು ಎಲ್ಲೋ ಕೂಲಿಗೆ ಅಲ್ಲಿ ಮಾಡೋಕೆ ಹೋಗೋಣ ಅಂದ್ರೆ ಅಂಗನವಾಡಿ ತೆರೆಯೋದೇ ಇಲ್ಲ, 11:30 12 ಗಂಟೆಗೆ ಬರ್ತಾರೆ. ಮಕ್ಕಳನ್ನ ನಾವು ಬಿಟ್ಟು ಅಂಗನವಾಡಿಗೆ ಬಿಟ್ಟು ಹೋಗೋದಕ್ಕೂ ಆಗ್ತಾ ಇಲ್ಲ, ಈ ಕಡೆ ಕೂಲಿ ಮಾಡೋಕ್ಕೂ ಆಗ್ತಾ ಇಲ್ಲ ಅನ್ನೋ ಒಂದು ಸಂದೇಶಗಳು ನಮ್ಮ ಹತ್ರ ಬಂದಿರೋದಕ್ಕೆ ತಮಗೆ ದೂರನ್ನು ಕೊಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಏನಂದ್ರೆ, ಉಮಾದೇವಿ ಕೋ ಗೆಂಗಿರೆಡ್ಡಿ, ಮುಳಬಾಗಲ್ ಟೌನ್ ಮಂಜುನಾಥ್ ಕಾಲೋನಿಯಲ್ಲಿ ವಾಸವಾಗಿರ್ತಾರೆ ಇವರು.
ಹ್ಞೂ.
ಮಂಜುನಾಥ್ ಕಾಲೋನಿಯಲ್ಲಿ ವಾಸ ಆಗಿರೋರು ಎನ್ ಚಮಕಲಲ್ಲಿ ಬ್ಯಾಟ್ನೂರು ಮತ್ತು ಗ್ರಾಮಾಂತರ ಅಂಗನವಾಡಿ ಕಾರ್ಯಕರ್ತೆಯಾಗಿ ಸೇವೆ ಸಲ್ಲಿಸ್ತಾರೆ ಇವರು. ಮುಳಬಾಲ್ನಿಂದ ಬ್ಯಾಟ್ನೂರು, ಬೈರ್ಕೂರು ಹೋಬಳಿಯಲ್ಲಿರುವಂತಹ ಬ್ಯಾಟ್ನೂರು ಮತ್ತೆ ಚಮಕಲಹಳ್ಳಿಗೆ ಸುಮಾರು 20ರಿಂದ 30 ಕಿಲೋಮೀಟರ್ ದೂರ ಆಗುತ್ತೆ. ಅವ್ರು ಸರಿಯಾದ ಸಮಯಕ್ಕೆ ಅಂಗನವಾಡಿ ಕೇಂದ್ರಕ್ಕೆ ಹೋಗಲಾಗುತ್ತಿಲ್ಲ. ಇದೊಂದು. ಇನ್ನೊಬ್ರು ಬಂದ್ಬಿಟ್ಟು ಭವ್ಯ ಕೋ ವಿಜಯ್ ಭಾಸ್ಕರ್ ರೆಡ್ಡಿ ಅಂತ ಹೇಳ್ಬಿಟ್ಟು, ಇವರು ಕಗ್ನಳ್ಳಿ ಗ್ರಾಮ ನಿವಾಸಿ ಇವರು.
ಹ್ಞೂ.
ಇವರು ಮುಳಬಾಗಲ್ ಟೌನ್ ಮಂಜುನಾಥ್ ಕಾಲೋನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇವ್ರಿಗೆ ಸುಮಾರು ಮುಳಬಾಗಲ್ದಿಂದ ಅಲ್ಲಿಗೆ ಅಂತರ ಸುಮಾರು 10ರಿಂದ 15 ಕಿಲೋಮೀಟರ್ ಆಗುತ್ತೆ. ಇವರು ಸರಿಯಾದ ಸಮಯಕ್ಕೆ ಬರೋದಕ್ಕೆ ಇವ್ರ ಕೈಯಲ್ಲೂ ಆಗ್ತಾ ಇಲ್ಲ. ಸುಮಾರು ಜನದಿದೆ ಮೇಡಮ್. ಈ ರೀತಿಯಾಗಿ ಪಟ್ಟಿ ಮಾಡ್ತಾ ಹೋದ್ರೆ ಸುಮಾರು ಜನ ತಾಲೂಕಿನಲ್ಲಿ, ಅವರೊಬ್ಬರದೇ ಅಂತಲ್ಲ, ಸುಮಾರು ಹಲವಾರು ಹಳ್ಳಿಗಳಲ್ಲಿ ಈ ಸಮಸ್ಯೆ ಇದೆ. ಇದನ್ನು ತಾವು ಗಮನದಲ್ಲಿ ಇಟ್ಕೊಂಡು ಇದನ್ನ ಯಾವ ರೀತಿ ನೀವು ಪರಿಶೀಲನೆ ಮಾಡಿ ಇದರ ಬಗ್ಗೆ ಶಿಸ್ತಿನ ಕ್ರಮ ಕೈಗೊಳ್ಬೇಕು. ಬಟ್ ಇವಾಗ ನಿಮ್ಗೆ ಆದೇಶ ಇರ್ಬೇಕು ಮೇಡಮ್. ಹೌದು, ನಮ್ಗೊಂದು ಡೌಟ್. ಆದೇಶ ಇದೆಯಲ್ವಾ, ಎಲ್ಲಿ ವಾಸವಾಗಿರ್ತಾರೋ ಅಲ್ಲಿ ಸ್ಥಳೀಯರಿಗೆ ಅಲ್ಲಿ ಉದ್ಯೋಗ ಮಾಡಲು ಅವಕಾಶ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ಸರ್ಕಾರದಿಂದ ಆದೇಶ ಇದೆ ಅಂತ ಅನ್ಸುತ್ತೆ.
ಸ್ಥಳೀಯರಿಗೆ ಅಂತ ಇದೆ, ಸ್ಥಳೀಯರಿಗಿದೆ. ಫಸ್ಟ್ ಪ್ರಿಫರೆನ್ಸು ಪ್ರಮೋಷನ್ಸು, ಆಮೇಲೆ ಟ್ರಾನ್ಸ್ಫರು, ಥರ್ಡ್ ಪ್ರಿಫರೆನ್ಸು ಸ್ಥಳೀಯರಿಗೆ ಅಂತ ಇದೆ ಸರ್.
ಎಷ್ಟು ಕಿಲೋಮೀಟರ್? ಎಷ್ಟು ಕಿಲೋಮೀಟರ್?
3 kilometre.
3 kilometres.
3 kilometre. ಇವ್ರಿಗೆ 10 ಕಿಲೋಮೀಟರ್.
ಅದೇ ಈಗ ಕೊಟ್ಟಿದ್ದೀರಲ್ಲ, ಈಗ ನಾವು ಆ್ಯಕ್ಷನ್ ತಗೊಂತೀವಿ ಸರ್. ಇದು ನಮ್ಮ ಗಮನಕ್ಕೆ ಇದ್ದಿರಲಿಲ್ಲ.
ಮೇಡಮ್, ಇದ್ರ ಬಗ್ಗೆ ಕೂಲಂಕುಷವಾಗಿ ನೀವು ಪರಿಶೀಲನೆ ಮಾಡಿ ಮೇಡಮ್, ದಯವಿಟ್ಟು.
ಕೂಲಂಕಷ ಪರಿಶೀಲನೆ ಮಾಡಿ ನಾವು.